ಯಾಕಂತಾರ್ರಿ? ತಿಳಿಲಾರ್ದ ಯಾಕಂತಾರ? ಅವ್ರ ತಪ್ಪಾರ ನಮ್ಗೆ ಹಿಡಿತಾರಲ್ಲ ಅವ್ರ. ನಮ್ ಕಡೆ ಯಾಕ್ರಿ?
ಹಂಗಲ್ರಿ, ನೀವೇ ಹೇಳಲ್ಲ ಮೈಕಿನ ಮುಂದೆ ಅವ ಹೆಂಗ್ ಮಾತಾಡ್ತಾನ ನೋಡಲ್ಲ.
ಅವ್ರಿಗೆ ತಪ್ಪಾರ ನಾವ್ ಹಿಡಿತೇವ್, ನಮ್ ತಪ್ಪ ಅವ್ರು ಹಿಡಿತಾರು. ಮೊನ್ನೆ ನೀವು ಸಿಟ್ಟಿಗೆ ಬಂದ ಯಾಕ್ರಿ?
ಅಭಿಮಾನಕ್ಕೆ ಬಿದ್ದ ನಮಗೂ ಅಭಿಮಾನ ಆಗ್ಬೇಡ್ರಿ, ನಿಮಗೂ ಅವ್ರಿಗೆ ಆಗ್ಬೇಡ್ರಿ.
ಯೂಟ್ಯೂಬ್ ಇರ್ಲಿ ಯಾಕಡೆ ಇರ್ಲ, ಯೂಟ್ಯೂಬ್ ಇರ್ಲಾಕ ಯೂಟ್ಯೂಬ್ ಇದ್ರ ಯೂಟ್ಯೂಬ್ ಯಾಕೆ ಮಾಡತ್ತ?
ನೀವು ನ್ಯಾಯ ಮಾಡಲ್ಲ, ತೂಕ ಮಾಡಲ್ಲ.
ಏನ್ ನಿಮ್ ಜೋಡಿ ಜಗಳಕ್ಕೆ ಬಂದೇವು ನಾವಿಲ್ಲ? ನೀವ್ಯಾಕೆ ನಿಮಗೆ ಸಿಟಿ ಬರತ್ತೀರ? ಏನ್ ನಿಮ್ಮ ಊರಾಗ ಅಡಿಗೆ ಮಾಡ್ಬೋದು ಬಿಡ.
ಕೋಟಿ ಬೇಡಿಕೆ ಇರುವುದು.
ಹೌದು ಹೌದಿಪ್ಪ, ಹೌದು
ಸಭಿಕರಲ್ಲಿ
ಹೌದಿಪ್ಪ.
ತಡ್ಕೋರಿ ತಡ್ಕೋರಿ.
ಹಾ, ಹೊಡಿತ ಹೊಡ್ಲಕ್ಕೆ ಬಂದದಪ್ಪ.
ಕೂಡಿದಂತ ಗುರು ಹಿರಿಯರಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಬಲ್ಲ ಜ್ಞಾನಿಗಳಾದಂಥವ್ರು ಬೀರಣ್ಣ ಒಂದು ಮಾತು ಹಿಂಗೆ ಹೇಳ್ತಾರಲ್ಲ,
ಸಲ್ಲಿ ಸುತ್ತ ಏನ್ ಹೇಳ್ತಾರಿಪ್ಪ ಧ್ಯಾನಿಗಳು? ಮಾತಾ
ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಬಿಟ್ಟಂತ ಹೂಗಳೆಲ್ಲ ಕಾಯಿಗಟ್ಟುವುದಿಲ್ಲ, ಪುರಾಣ ಹೇಳುವರೆಲ್ಲ ಶರಣರೇ ಅಲ್ಲ, ಪದವಿ ಪಡೆದವರೆಲ್ಲ ಪಂಡಿತರಲ್ಲ, ಕಂತಿ ಭಿಕ್ಷೆಯನ್ನು ಬೇಡಿ ಹಿಟ್ಟು ತಂದು ಮಾರುವವನು ಜಂಗಮನಲ್ಲ, ಮಿಂಚುವುದೆಲ್ಲ ಚೊಕ್ಕ ಬಂಗಾರವಲ್ಲ, ವರಿಗೆ ಹಚ್ಚಿ ನೋಡಂತ ಹೇಳಿದವರು ಕುಮಾರ ಕಕ್ಕಯ್ಯನವರು ಬೀರಣ್ಣ.
ಕಟ್ಟುವುದಿಲ್ಲ, ಶರಣದ ಅಲ್ಲ, ಜಂಗಮನ ಅಲ್ಲ. ಯಾರಿಪ್ಪ? ಯಾಕೆ ಹೇಳಿಪ್ಪ ಈ ಮಾತಾ?
ಒಂದು ಮಾವಿನ ಮರದೊಳಗ ಲಕ್ಷಾಂತರ ಹೂಗಳಿರ್ತಾವ್.
ಇರ್ತಾವಲ್ರಿಪ್ಪ,
ಪ್ರತಿಯೊಂದು ಹೂವಿಗೆ ಕಾಯಿ ಆಗ್ಲಾಕ ಸಾಧ್ಯ ಇಲ್ಲ. ಕೆಲವೊಂದು ಕಾಯಿ ಹಾಕಾವು, ಕೆಲವೊಂದು ಹೂವ
ಗಾಳಿಗೆ ಉದುರಿ ಹೊಕ್ಕಾವು.
ಉದುರಿ ಹೋಗ್ತಾವು.
ಹೌದು,
ಇನ್ನು ಪುರಾಣ ಹೇಳುವರೆಲ್ಲ ಶರಣರೇ ಇರುವುದಿಲ್ಲ.
ಇದು ಹೆಂಗ್ರಿಪ್ಪ ಮಾತಾ?
ಇಂದಿನ ದಿನಮಾನದ ಕೆಲವೊಬ್ಬರು ಶರಣರು ಹೆಂಗಿರ್ತಾರೆ ಬೀರಣ್ಣ?
ಹೆಂಗಿರ್ತಾರಿಪ್ಪ?
ರಾತ್ರಿ ಹೇಳುವುದು ಪುರಾಣ, ಬದನಿಕಾಯಿ ತಿನ್ನಬೇಡ್ರಿ ಅಂತ ಹೇಳಿ
ಆಹಾ, ಬದನಿಕಾಯಿ ತಿನ್ಬೇಡ್ರತ್ತೆ ಮಂದೆ ಹೇಳ್ದು ಸಂಧ್ಯಾ ಹೋಗಿ ಅಡಗಾಯಿ ಮಾಡ್ಕೊಂಡು ಕಂಬ ಹೊಡೆದು ಕುಂದ್ರುದು.
ಮುಂಜಾನೆ ಎದ್ದು ಇಂಥವು ಶರಣರು ಇರ್ತಾರೆ.
ಹೌದು ಹೌದು, ಇರ್ತಾರಿಪ್ಪ.
ಇನ್ನು ಪದವಿ ಪಡೆದ್ರಲ್ಲ ಪಂಡಿತರ ಇರುವುದಿಲ್ಲ.
ಆಹಾ, ಇದು ಹೆಂಗ್ರಿಪ್ಪ ಮಾತಾ?
ಇಲ್ಲಿ ಕುತ್ತಲ್ಲ ಇಲ್ಲಿ ಇವ ಹೇಳ ಪಂಡಿತ
ದೊಡ್ಡ ಪಂಡಿತ. ಹಾ ಹಾ, ಏನ್ ಹೇಳ್ತಾರಪ್ಪ ಪಂಡಿತ?
ಹತ್ತನೇತೆ ಪಾಸಾಗಿ ಹತ್ತನೇತೆ ಪಾಸ್ ಆಗ್ಬೇಕಾದ್ರೆ ಹತ್ತು ಸಾವಿರ ಲಗ ಹೊಡೆದು ಹನ್ನೊಂದನೇ ಸಾವಿರಕ್ಕೆ ಪಾಸಾಗಿ ಮುಪ್ಪಿನ ಕಾಲಕ್ಕೆ ತಾಯಿ ತಂದೆಗೆ ಎರಡು ಹೊತ್ತಿನ ಊಟ ಮಗ ಹಾಕ್ಯಾನಂತ ತಿಳ್ಕೊಂಡು ಐದಾರು ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ಮಾಸ್ತರ್ ನೌಕರಿ ಕೊಡಿಸ್ತಾರೆ.
ಡುಮ್ಕಿ ಹೊಡೆದು ಹಾ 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 ತಿಳ್ಕೊಂಡು ಹಾ ಕೊಡಿಸ್ತಾರಲ್ರಿ ಮಾಸ್ತರ್ ನೌಕರಿ.
ಇವ ಮಾಸ್ತರ್ ಮಕ್ಕಳಿಗೆ ವಿದ್ಯಾಬೋಧನೆ ಕೊಡ್ಲಾಕ ಸಾಲಿಗೆ ಹೋದ್ರೆ ಈ ಪಂಡಿತ್ ಎಂತ ಇರ್ತಾನ?
ಏನ್ ಮಾಡ್ತಾರಪ್ಪ ಧೀಡ ಪಂಡಿತಿವ?
ಕನ್ನಡದೊಳಗ ಮೂಲಾಕ್ಷರಗಳು ಎಷ್ಟದವ ಅನ್ನೋದೇ ಗೊತ್ತಿರುವುದಿಲ್ಲ ಈಗಿನ ಪಂಡಿತರು ಇವ್ರು ಇಂಥವ್ರು ಇರ್ತಾರೆ.
ಎಂತವ್ರು ಹುಟ್ಟಾರ ಪಂಡಿತರು ಈಗಿನ ಕಾಲದಾಗ.
ಇನ್ನು ಕಂತಿ ಭಿಕ್ಷೆಯನ್ನು ಬೇಡಿ ಒಬ್ಬ ಸ್ವಾಮಿ ಆದವ, ಒಬ್ಬ ಜಂಗಮ ಆದವ, ಊರು ತುಂಬಾ ಹಿಟ್ಟು ಬೇಡ್ಕೊಂಡ್ಬಂದು ತಾನು ತಿಂದು ಉಳಿದಿದ್ದನ್ನು ಅದನ್ನು ಬಡುಬಗ್ಗರಿಗೆ ದಾನ ಮಾಡಬೇಕೇ ಹೊರತಾಗಿ
ಹಾ ಹಾ, ಏನ್ ಮಾಡ್ತಾನಪ್ಪ? ಹಾ ಉಳಿದಿದ್ದು ಆಹಾ ಹಿಟ್ಟು ಮಾರ್ಕೊಂಡು
ಮಾರ್ಕೊಂಡು ತಿಂದ ಅಂದ್ರೆ ನಿಜವಾದ ಜಂಗಮ ಅಲ್ಲ ಅಂತ ಹೇಳಿದ್ರು.
ಹೇಳ್ಯಾರಿಪ್ಪ, ಹೇಳ್ಯಾರು.
ಏನು ಮಿಂಚ್ಲಕ್ಕ ಏನು ಮಿಂಚ್ತಮ್ಮ?
ಮಿಸ್ತದಲ್ರಿ ಸಿಂಟ್ಯಾಕ್ಸ್.
ಏಯ್, ತಾಮ್ರ ಮಿಂಚ್ತದ, ಕಂಚು ಮಿಂಚ್ತದ, ಬಂಗಾರ ಕೂಡ ಮಿಂಚ್ತದ.
ಓ ಹಿತ್ತಾಳಿ ಮಿಸ್ತದ. ಹೌದು, ಆಹಾ ಮಿಸ್ತದಪ್ಪ, ಮಿಸ್ತದ.
ಇವು ನಾಲ್ಕರೊಳಗ ಬಂಗಾರ ಅನ್ನೋದು ಕಂಡು ಹಿಡಿಬೇಕಾದ್ರೆ ಏನು ಬೇಕು?
ಹೊರಗೆಲ್ಲ ಅಂತದ್ ಬೇಕಪ್ಪ ಅದಕ್ಕ.
ಆ ವರಿಗಲ್ಲು ಇದ್ರೆ ಮಾತ್ರ ಬಂಗಾರ ಕಂಡು ಹಿಡಿಲಕ್ಕ ಸಾಧ್ಯ ಐತಿ ಅನ್ನಂತ ಮಾತು ಕುಮಾರ ಕಕ್ಕಯ್ಯನವ್ರು ಹೇಳ್ಯಾರ.
ಹೇಳ್ಯಾರಪ್ಪ, ಹೇಳ್ಯಾರ ಮಾತಾ.
ಇವತ್ತ ಸಾತಲಗಾಂವದ ಈ ಅಡವಿ ಮೆಟ್ಟಿನೊಳಗ ಭೂತಾಳ ಸಿದ್ದನ ಇದ್ರಿಗೆ ಇಲ್ಲಿ ಎರಡು ಮಿಂಚಲಕ್ ಹತ್ತಾವು.
ಹೌದು, ಹಾ ಮಿಂಚ್ಲಾಗತ್ತಪ್ಪ ತಾಮ್ರ ಹಿತ್ತಾಳಿ.
ಒಂದು ಬಾಬಾ ನಗರದು, ಒಂದು ಬಸನಾಳದು.
ಹೌದಾ? ಇದು
ಬಹಳ ಚಂದ ಮಾತಾಡಿದ ನಮ್ಮ ಸರಿಜೋಡಿ ಕಲಾವಿದರು ಬೀರಣ್ಣ.
ಏನ್ ಹೇಳ್ತಾರಪ್ಪ?
ನನಗನ್ಸಿದ ಮಟ್ಟಿಗೆ ಈ ಬಾಬಾ ನಗರದ ಹೊನ್ನಪ್ಪ ಮಾಸ್ತರ್ ಊಟ ಕಮಿಟಿ ಅವ್ರು ಹಾಕಿರೋ ಏನಿಲ್ಲೋ,
ಬದನಿಕೆ ಪಲ್ಯರೇ ಹಾಕಿರೋ ಇಲ್ಲೋ?
ಇವತ್ತು ಏನು ಮಾತಾಡಕ್ ಹತ್ತಾನ ಮಾಸ್ತರ್ ಅವನಿಗೆ ಗೊತ್ತಾಗೋಲ್ದು.
ಅವ್ರು ಮಾತಾಡಿದ ಅವ್ರಿಗೆ ತೇಲಾಗ್ಯದ ಅದು ಮಾತಾ.
ನಾ ಏನು ಕೇಳಕತ್ತೀನಿ, ನೀ ಏನು ಹೇಳಕತ್ತಿ ಮಾಸ್ತರ್, ನಿನಗೆ ಸ್ವಲ್ಪರೇ ಗೊತ್ತೈತಿ.
ತಿಳುವಳಿಕೆ ಐತಿ.
ಭೂತಾಳ ಸಿದ್ದಿಂದ ಹೇಳ್ದಿ ಮಾಸ್ತರ, ಸೀದಾ ನೇರವಾಗಿ ವಿಷಯಕ್ಕೆ ಸಾಹೇಬ್ರು ಆ ಕಡೆ ಈ ಕಡೆ ಅಡ್ಡಾಡಂಗಿಲ್ಲ.
ಹೌದಾ? ಭೂತಾಳ ಸಿದ್ದಕ್ಕೆ ಬಂದಾರೆ ಇವರು.
ನಮ್ಮ ಭೂತಾಳ ಸಿದ್ಧತ್ತ ನೀ ಹೇಳುದ್ರಾಗ ನಾಲ್ಕು ಮಂದಿ ಅಲ್ಲಂದ್ರು.
ಹೌದಾ?
ಬಿಡು ಅವ್ರ ಮಾತ.
ಅವ್ರ ಮಾತು ಬಿಡ್ರಿ.
ನಿನ್ನ ಬಾಯಿಲೇ ನೀನೇ ಹೇಳಿ ಈ ಭೂತಾಳ ಸಿದ್ಧ ಎರಡು ಎಣ್ಣಿನ ಕಂಬಳಿ ಹಚ್ಚಾರ ಅಂತ ಹೇಳಿ ಜೀಪಿನೊಳಗ ಬಾ
ಏನ್ ಹೇಳ್ಯಾರಿಪ್ಪ ಮಾತಾ? ಹಾ ಬಾ ಬಾ. ಹೌದು ಗಸಮ.
ಬಾ ಇಳಿದು ಬಂದು ನೋಡು.
ಹೌದು,
ಮೂರು ಎಣ್ಣಿಂದದು, ನೀ ಎರಡು ಎಣ್ಣಿಂದದು, ಒಂದು ಕಲ್ಲರತ ನಾನೇ ಹಣಿಗೆ ಹೊಡ್ಕೋತೀನಿ.
ಹೌದಾ? ನನಗರೆ ಕೊಡ್ರಿ ಕಡೆಗೆ ಕಲ್ಲ. ಏ ಬ್ಯಾಗ ಮಾಸ್ತರು.
ಹಿರಿಯರು ಸಾತಲಗಾವದ ಹಿರಿಯರ ಲೆಕ್ಕಾಚಾರಕ್ಕೆ ಅಮೋಘ ಸಿದ್ದಪ್ಪನ ಜೋಡಿ ಇದೇ ಭೂತಾಳ ಸಿದ್ಧ ಬಂದ ಫಸ್ಟ್ನೇ ಮೆಟ್ಟಿದ್ರು ಅವರು.
ಹಾ ಅದಾ ಯಾಕರೆ ಬಾಬಾ ಡೋಕಾ ಬಿರ್ಲಕ್ಕ?
ಸಾತಲಗಾವದಾಗ ಹೋಗು,
ಹಾ
ಸಾತಲಗಾವದಾಗ ಹೋಗು, ಮಲಕಾರ ಸಿದ್ದರ ಮೇಲೆ ಭೂತಾಳ ಸಿದ್ಧವರು, ಅಮೋಘ ಸಿದ್ದರ ಮೇಲೆ ಭೂತಾಳ ಸಿದ್ಧವರು, ಬೀರಪ್ಪನ ಮೇಲೆ ಯಾಕಿಲ್ಲ?
ಯಾಕಿಲ್ಲಪ್ಪ ಬೀರಪ್ಪನ ಬಲ್ಲಿ ಭೂತಾಳ ಸಿದ್ಧ?
ಯಾಕಿಲ್ಲ?
ಹಾ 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 ಬೇಕಲ್ರಿ ಅದಕ್ಕ.
ಇವ ನಿಮ್ಮವಿಲ್ಲ, ಯಾಕಿಲ್ಲಿವ? ನೀ ಮಾಡಿದ್ದು ನಿನಗೆ, ನನಗಲ್ಲ.
ಹಾ ನೀ ಮಾಡಿದ ನಿನಗೆ, ನೀ ಮಾಡಿದ ನೀನೇ ಉಣ್ಬೇಕು.
ಅದಕ್ಕೆ ಏನು?
ಅದಕ್ಕೆ ಹೇಳ್ತಾರೆ ನೋಡಿ ಮತ್ತಾರು. ನೀನೇ ಮಾಡಿದ
ಹೌದ?
ನೀಡಬೇಡ ಯಾರಿಗೆ
ಹ.
ಉಂಡುಳದಾಗಳ ತಮ್ಮ ತಗದಿಡ ನ್ಯಾರಿಗೆ, ಉಂಡುಳದ ಗೆಳತಮ್ಮ ತಗದಿಡ ನ್ಯಾ- ಏ ನೀ ಮಾಡಿದ ನೀನೇ ಮಾಡಿದ, ನೀ ಮಾಡಿದ ನೀನೇ ಉಂಡ, ನೀ ಮಾಡಿದ ನೀನೇ ಉಂಡ, ನೀಡಬೇಡ ಯಾರಿಗೆ. ಉಂಡುಳದ ಗೆಳತಮ್ಮ ತಗದಿಡ ನ್ಯಾರಿಗೆ, ಉಂಡುಳದ ಗೆಳತಮ್ಮ ತಗದಿಡ ನಾಳಿಗೆ, ತಗದಿಡ ನಾಳಿಗೆ, ತಗದಿಡ ನಾರಿಗೆ.
ಇನ್ನೊಂದು ಮಾತ
ಏನ್ರಿಪ್ಪ ಇನ್ನೊಂದು ಮಾತಾ?
ಮಧುವಣ ಮುತ್ತಾರು ಹೇಳಿದ್ರೆ ಕರೆಕ್ಟ್ ಅದ, ತಪ್ಪಿಲ್ಲ. ನೀ ಮಾಡಿದ್ದು ನೀನೇ ಉಣ್ಣು, ನೀಡಬೇಡ ಯಾರಿಗೆ, ಉಂಡೂಟ ಆಗಲ್ಲ ತಮ್ಮ, ತೆಗೆದಿಡು ಯಾರಿಗೆ ಅಂತ ಹೇಳ್ಯಾರ.
ತೆಗೆದಿಡೋ ಯಾರಿಗೆ. ಹೌದು,
ಭೂತಾಳ ಸಿದ್ಧನ
ಅದೇ ಮಾತಾಡಕತ್ತದ ಅಣ್ಣ, ಮಾತಾಡ್ದು ಅದೇ ಮಾತಾಡತ್ತದ ಈಗ.
ನಾನು ಅದನ್ನೇ ಮಾತಾಡಕತ್ತೀನಿ ಅಣ್ಣ. ನೀ ಇತ್ತತ್ ಬಾ, ನನಗೇನು ಕೇಳಂಗಿಲ್ಲ.
ಬಾಪ ಬಾ.
ಇತ್ತತ್ ಬಾ, ನಮಗೆ ಕೇಳ್ಬೇಕು. ನಿಮ್ಮಂಥವ್ರು ಜ್ಞಾನ ಪಂಡಿತರು ಕೇಳಿದ್ರೆ ನಮಗೂ ತಲೆಯಾಗ ಬೇರೆ ಬೇರೆ ಹುಳ ಬೀಳ್ತಾವ.
ಹಾ,
ಓರೇ ಭೂತಾಳ ಸಿದ್ಧಗೆ ಮರಿನೇ ನಡೀತದ್ರಿ. ಭೂತಾಳ ಸಿದ್ಧಗ ಅಲ್ಲಿ ನಾವು ಸೀಲ್ ಮದ್ದವ್ರದ್ದು ನಡೆಯಂಗಿಲ್ಲ, ಅಲ್ಲಿ ನಡೆಯಂಗಿಲ್ಲ. ಅವನು ಅವನೇ ರೀ, ಅವನು ಅವನೇ.
ಭೂತಾಳಸಿದ್ದ ಅವತಾರ ಯಾವ್ದೈತ್ರಿ? ಭೂತಾಳಸಿದ್ದ ಅವತಾರ ಯಾವ್ದೈತಿ?
ಭೂತಾಳ ಸಿದ್ದನ ಹೆಸರೇ ಕೇಳುವ ನಾನು, ಈ ಹೆಸರು ಭೂತಾಳ ಸಿದ್ಧದ ಒಂದು ಅವನಿಗೆ ನಡೀತದ, ಅವ್ರಿಗೆ ನಡೆಯಂಗಿಲ್ಲ.
ನಾವು ಅದೇ ಮಾತಾಡಕತ್ತೇವ ಅಣ್ಣ ಈಗ.
ಏ
ಥೋ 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 ಮುಂಜಾನೆ ಹೊಲಿ.
ನೋಡ್ರಿ, ಇಲ್ಲಿ ಹೇಳ್ತೀನಿ ಕೇಳ್ರಿ. ಭೂತಾಳ ಸಿದ್ಧಗೆ ನಡೀತದ, ಅಮೋಘ ಸಿದ್ಧಗ ಮಲಕಾರ ಸಿದ್ಧಗೆ ನಡೆಯಂಗಿಲ್ಲ.
ಹಾ
ಅವ್ರು ಶೀಲ ಮತದವ್ರು ಅದಾರ.
ಅಮೋಘ ಸಿದ್ಧಗ
ಹಾ ನೋಡಲಿ ಕಾಕ, ಯಾವ ದೇವ್ರಿಗೆ ರೆಡಿ ಆಗಲತ್ ನೋಡಲಿ ಹೊಡಿ.
ಓರಿ ಹೌದು ಹೌದು, ಹಾ ಹಾ ಒಂದು ಉದಾಹರಣೆ ನಾನೇ ನಿನಗೆ ಕೇಳ್ತೀನಿ ಅಣ್ಣ, ಹೇಳು. ಇಲ್ಲ ಇಲ್ಲ ನೀವು ಬೇಡ, ಇಲ್ಲ ನಾವು ನೀವು ಕೂಡ ಅವನಿಗೆ ಹೇಳುಮು. ನಿಮ್ಮ ವಿಚಾರ ಅವ್ರಿಗೆ ಅರ್ಥ ಆಗಿಲ್ಲ, ಇನ್ನ ಅವ್ರಿಗೆ ಅರ್ಥ ಆಗಿಲ್ಲ ಅಣ್ಣ. ಇಲ್ಲಿ ಬಾ ಇಲ್ಲಿ.
ನಾವು ಕುಂದಿರ್ತೀವಪ್ಪ, ಬರ್ರಿ ನೀವೇ ಒಬ್ರು ಯಾರೇ.
ಇಲ್ಲಿ ಕೆಲವೊಬ್ಬರು ತಲೆಯೊಳಗೆ ಕೆಲವೊಂದು ವಿಚಾರಗಳು ಬರ್ತಿರ್ತಾವ.
ಇರ್ತಾವ್ರಿಪ್ಪ, ಇರ್ತಾವ.
ಅದಕ್ಕೆ ನಮ್ಮ ಇಡೀ ಸಾತಲಗಾಂವ್ ಗ್ರಾಮದ ಸಮಸ್ತ ಹಿರಿಯರಿಗೆ
ಹೌದು
ನಿಮ್ಮ ಊರಿನ ಕತಿಸಾರ ನಮಗ್ ಗೊತ್ತಿಲ್ಲ.
ಹೌದು.
ಯಾಕೆ ಗೊತ್ತಿಲ್ಲ ಅಂತ ಹೇಳಕತ್ತೀನಿ ಅಂದ್ರೆ, ಇದು ಇಂಡಿ ತಾಲೂಕು ಸಾತಲ್ಗಾಂವ್ ಊರ.
ಯಾಕ್ರಿಪ್ಪ ಅದು? ಹೌದು.
ಇಲ್ಲಿ ಮಹಾನ್ ಮಹಾನ್ ವ್ಯಕ್ತಿಗಳಿದಿರಿ, ಮಹಾನ್ ಮಹಾನ್ ಪಂಡಿತರಿದಿರಿ, ಮಹಾನ್ ಜ್ಞಾನಿಗಳಿದಿರಿ.
ತಿಳ್ಕೊಂಡವ್ರದಿರಿ,
ನಿಮ್ಮ ಮುಂದೆ ನಾವು ಒಂದು ಸಾಸ್ವಿ ಕಾಳನು ಅಲ್ಲ.
ಸಣ್ಣವರು. ಹೌದು.
ನನಗೆ ಗೊತ್ತಿದ್ದ ಪ್ರಕಾರ ನನಗೆ ಗೊತ್ತಿದ್ದ ಪ್ರಕಾರ ಆ ಭೂತಾಳೆ ಸದ್ದು ಬೇರೆ ಅಲ್ಲ, ಈ ಭೂತಾಳೆ ಸಿದ್ದು ಬೇರೆ ಅಲ್ಲ.
ನಮ್ಮ ತಿಳಿದ ಪ್ರಕಾರ ಹೌದು.
ಕೈಲಾಸದಿಂದ ಬಂದವನೇ ಇವನೇ, ಇವನೇ ಇವನೇ.
ಹಾ, ಅವನೇ ಅವನೇ.
ಯಾಕಂದ್ರೆ ಸಾಕ್ಷಿ ಮೂರೇಣಿನ ಕಂಬಳಿ ಅದು.
ಹಾ ಹಾ, ಮೂರನೇ ಜಾಡದ.
ಮತ್ತ ಮುಂದಿನ ಸಂಧಿಗೆ ಹೋಗಿ ಹೊನ್ನಪ್ಪ ಮಾಸ್ತರ ಆ ತಾಂಬಾದ ನಿರ್ಮಾಣ ಸಿದ್ಧಿಗೆ ಎರಡೇನಿನ ಕಂಬಳಿ ಅಂತ ಅಡ್ಡ ಬರಬೇಡ.
ಹಾ
ಇಲ್ಲಿ ಮೂರೇಣಿನ ಕಂಬಳಿ ನೀನೇ ಅಂದು ಎರಡು ಎಣಿಂದು ಎರಡಿನಿಂದಲ್ಲ ಮೂರೆಣಿನ ಕಂಬಳಿ ನೋಡ್ಕೋ.
ಹೌದು.
ಇನ್ನು ನನ್ನ ಮಟ್ಟ ಮಾನ್ಯದೊಳಗ ಉಂಡ ಅಗಲ ಕಸ್ಕೊಂಡಿದ್ದು ಹೊಡ್ತಕ್ಕ, ಉಂಡ ಅಗಲ ಕಸ್ಕೊಂಡಿದ್ದು ಹೊಡ್ತಕ್ಕ ನಿಮ್ಮ ಮಠಮಾನ್ಯದೊಳಗೆ ಬಂದು ಸಟ್ಟಾಗ್ಯಾನ ಯಾವ ನಿರ್ಮಾಣ ಸಿದ್ಧ, ಅವನಿಗೆ ಎರಡೇನಿನ ಕಂಬಳಿ ಅದು.
ಅಡೇ ಹೊಡ್ತಕ್ಕ ಕಸ್ಕೊಂಡ. ಹೌದು. ಯಾರಿಪ್ಪ? ಐತಲ್ರಿಪ್ಪ.
ನಾ ಒಡದೆ ಮಾತಾಡ್ತೀನಿ ನಿನ್ನ ಮುಂದೆ, ನಮ್ಮ ಮುಂದೆ ಸುಳ್ಳಿಲ್ಲ.
ಹೌದು ಹೌದು.
ಮಾತಾಡುವಂಥ ಮಾತು ಒಂದು ಮಾತು ಹೇಳಿದ್ರು ಹೊನ್ನಪ್ಪ ಮಾಸ್ತರು, ಇವತ್ತು ಏನೇ ಮಾತಾಡಿದ್ರು ಜ್ಞಾನದ ಮಾತು ಮಾತಾಡಬೇಕು, ಜ್ಞಾನ ಹೋಗಿ ಮನಸ್ಸಿಗೆ ಮುಟ್ಟಿರ್ಬೇಕು.
ಏನ್ ಹೇಳ್ತಾರಪ್ಪ? ಹಾ, ಕೂತ ಮಂದಿ ಹೌದಲ್ಬೇಕಾ?
ಏನು ಮಾತಾಡಕತ್ತಿ ಜ್ಞಾನದ ಮಾತ ನನಗ ನಿನಗ
ಬಾಳ ಪರ್ಕ್ ಅದ.
ಈ ಗದ್ದಿಗೆ ಹತ್ತು ಮಾರು ದೂರ ಇಲ್ಲ, ಬರೇ ಮೂರು ಮಾರು ದೂರ ಅದ.
ಹೌದು, ಬಾಳ ದೂರ ಇಲ್ಲಪ್ಪ. ಹೌದು
ಗದ್ದಿಗೆ ಮ್ಯಾಗಿನ ಜಾಡಿ ನಿನಗೆ ಗೊತ್ತಿಲ್ಲ, ಏನು ಜ್ಞಾನದ ಮಾತು ಮಾತಾಡ್ತೀನಿ?
ಹೌದು. ಜಾಡಿಸಿದ ಕಂಡಿಲ್ಲ ಗದಿಗೆ ಮೇಲೆ ಜಾಡಿ.
ಗದ್ದಿಗೆ ಮ್ಯಾಗಿನ ಜಾಡಿ ಪೂಜಾರಿ ಹೊತ್ಕೊಂಡ್ಬಂದು ಆರತಿ ಮಾಡ್ತಾನೆ ದಿಮ್ಮಿಗೆ, ಅವನ್ ತಲೆ ಮ್ಯಾಗಿಂದ ನೋಡೀನಿ.
ಹಾ, ಏನ್ ಧ್ಯಾನದ ಮಾತಾಡ್ತೀರಿಪ್ಪ ನೀವು?
ಪೂಜಾರಿ ತಲೆ ಮ್ಯಾಗಿಂದ ಹೇಳಬೇಡ, ನಿಮ್ಮ ಮುತ್ಯನ ಗದ್ದಿಗೆ ಮ್ಯಾಗ ಏನದ ಮೂರಿನ ಕಂಬಳಿ ಅದಲ್ಲ, ಅದನ್ನ ನೋಡಿದ್ರೆ ಹೇಳು.
ಹಾ, ಅದು ನೋಡ್ರಿ ಹೇಳ್ರಿ.
ಹಾ, ಇನ್ನೊಂದು ನಾ ಏನು ಕೇಳಿದ್ದೆ, ಈ ಸದ್ಯ ಹೋಗಿ ಶಿರಡೋಣ ಮಠದೊಳಗ ನೋಡಿದ್ರು
ಏನ್ರಿಪ್ಪ ಇನ್ನೊಂದು ಮಾತಾ? ಸಿಗಬೇಕಾ?
ಬೀರದೇವರ ಹಿಂದಿನ ಮಗ್ಲ ಎಡಕಿನ ಬಾಜು
ಖಾತ್ರ ಕಂಟಿ ವನ ಅದ.
ಅಲ್ಲ ಅಂದಿನ ಏನು ಹಿಂದೆ ಹೇಳಕತ್ತಿಲ್ಲ. ಬೀರ ದೇವ್ರ ಹಿಂದಿತ್ತಂದ್ರೆ ಈ ಸದ್ಯ ಗಾಡಿ ಬಿಡು,
ಹಾ
ಹಿಂದಿ ಇತ್ತು ಅಂದಿನಿ, ಹಿಂದ ಐತತ್ ಹೇಳಿ.
ಹೌದು.
ಹಿಂದಿನ ಮಗ್ಲ ಎಡಕಿನ ಬಾಜು, ಬೀರಪ್ಪನ ಎಡಕಿನ ಬಾಜು ಅಂದ್ರೆ ಹಿಂದ.
ಹಾ
ಈಗ ಬೀಳ್ತಾಳೆ ಸಿದ್ದು ಕೂತಾನ, ಅನ್ನ ಕೂತಾನಲ್ಲ, ಹಂಗ ಅದ ಎಡಕಿನ ಮಗ್ಲ.
ಹೌದು ಹೌದು, ಎಡಕಿನ ಮಗಲದ.
ಆ ಗಿಡದಂಗ ಬನ್ನಿ ಗಿಡದಂಗ ಹಿಂದಿತ್ತು ಅಂದ್ರೆ ಒಪ್ಕೋತೀನ.
ಹೌದು.
ಎಡಕಿನ ಮಗ್ಲೈತಿ ಕ್ಯಾತರ ಕಂಟಿ. ಆ ಕ್ಯಾತರ ಕಂಟಿ ಒಳಗ ಶಿವ ಪಾರ್ವತಿಯರು ಇಳಿದಾರ.
ಹಾ ಹಾ ಕಾಪರ್ ಕಟ್ಟಿ. ಹೌದು,
ಅದು ಯಾಕೆ ಹಿಂಗ ಇಳಿದ್ರ? ನಾ ಗಂಡ ಹೆಂಡ್ತಿ ಅಂದಿಲ್ಲ.
ಗಂಡ ಹೆಂಡತಿ ತಂದಿಲ್ಲ ನಾವು.
ಹೆಂಡ್ತಿ ಶಿವ ಪಾರ್ವತಿಯರಿಗೆ ಹೆಂಡ್ತಿ ಶಿಷ್ಮಗ ಹಿಂಗ ಅಂದಿಲ್ಲ ನಾನು.
ಹೌದು
ಯಾವ ಕಾರಣಕ್ಕೆ ಏನು ಉದ್ದೇಶಕ್ಕಾಗಿ ಅಲ್ಲಿ ಇಳಿಬೇಕಾಯ್ತು ಅಂತ ನಾನು ನಿನಗೆ ಕೇಳೀನಿ.
ಹೌದು, ಎಡಕೆ ಯಾಕೆ ಕೇಳ್ಕೊಂಡ್ರ ಅಂತ ಕೇಳೇವಿ.
ನಾ ಫಸ್ಟ್ನೇ ಸಂಧಿಗೆ ಹೇಳಿ, ನನಗೆ ಭಗವಂತ ಎಲ್ಲರೂ ಒಂದೇ.
ಹೌದು,
ಭೂತಾಳ ಸಿದ್ಧ, ಅಮೋಘ ಸಿದ್ಧ, ಮಾಳಪ್ಪ, ಬೀರಪ್ಪ, ರೇವಣ ಸಿದ್ಧ, ಮಾಧುಲಿಂಗ ಎಲ್ಲಾರು ನನಗೆ ಭಗವಂತ ಒಂದೇ.
ಒಂದೇ. ಹೌದು
ಖರೆ ನೀ ಬಿಡಿಸಿ ಮಾತಾಡ್ಲಕತ್ತಿ,
ಹೌದು, ಅಗರ್ಸ್ಲಕತ್ತೀರಿ ನೀವು.
ನೀವು ಮಾತಾಡಿದ ಮಾತಿಗೆ ಹೇಳಕತ್ತೀನಿ ಮಾಸ್ತರ.
ಹೌದು.
ನಾನು ಹೋಗಿ ಶಿರಡೋಣ ಮಠದಾಗ ನೋಡು, ಬೀರಪ್ಪನ ಎಡಕಿನ ಮಗಲು ಹಿಂದಿನ ಬಾಜುನೇ ಐತಿ, ಹಿಂದೆ ಎಡಕ
ಹಾ, ಹಿಂದಿಲ್ಲ ಅದು ಹಿಂದಿನ ಮಕ್ಕಳು ಎಡಕಿನ ಬಾಜು
ಪರಿಪೂರ್ಣ ಹಿಂದಿಲ್ಲ ಎಡಕಿನ ಬಾಜು. ಅಣ್ಣ ಕುರ್ಚಿ ಹಾಕೊಂಡು ಕೂತಾನಲ್ಲ ಕಿಂಗ್ ಅದ ಎಡಕಿನ ಬಾಜು.
ಅದು ನೋಡ್ರಿಲ್ಲ ಯಾರಿಗೂ ಗೊತ್ತಿಲ್ಲ ಹಿಂದ.
ಹಿಂದಿನ ಮಗಲ ನಿನಗೆ ಉತ್ತರ ಹೇಳಲ್ಯಾಕ ಬರೋಲ್ದು.
ಹೌದು ಹೌದು, ಉತ್ತರ
ನಿನ್ನ ಉತ್ತರ ಆ ಪ್ರಶ್ನೆ ಉತ್ತರ ನಿನ್ನ ಬಾಯಾಗ ಮೂರ್ ಮೂರ್ ನಾಲ್ಕು ನಾಲ್ಕು ಸಾರಿ ಹಾಯ್ದು ಬರ್ಲಾಕ ಹತ್ತದ ಹೊರತಾಗಿ ನಿನ್ ಇದೇ ಉತ್ತರ ನಿನಗೆ ಹೇಳಾಕ ಬರೋಲ್ದು.
ಅದು ತಿಳಿಯಲಾಗ್ಯದ. ಹೌದು, ಬಾಯಾಗ ಹೋಗಿ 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 ಬರ್ಲಕತ್ತದ ಅದು.
ಮೂರು ಸಾರಿ ನೀನೇ ಅಂದಿ ನಿನ್ನ ಬಾಯಿಲ ಖರೆ ಹಿಂಗ ನಿನ್ನ ಉತ್ತರ ಪ್ರಶ್ನೆ ಅದತ್ ಹೇಳಾಕ ನಿನಗೆ ಬರೋಲ್ದು.
ಹೌದಾ?
ಮುಂದಿನ ಸಂಧಿಗರೆ ತಿಳಿಸಿ ಹೇಳ.
ಹಾ, ನಿಮ್ಮ ಬಾಯಾಗ ಏನ್ ಹೇಳ್ರಿಪ್ಪ?
ಯಾಕಂತ ಕೇಳಿ ಹೇಳಿ ಪ್ರತಿ ಏನಾಗ ಫಸ್ಟ್ನೇ ಸಂಧಿಗೆ ಹಾಡಿದ್ನಲ್ಲ ಮಾಳು,
ಹಾ ಹಾ, ಏನ್ ಹೇಳ್ಯಾರಿಪ್ಪ ಮಾತಾರು ಪಾತ್ರಗಿತ್ತಿ?
ಎಲ್ಲ ಕಲಾವಿದ್ರೊಳಗೆ ನಂಬರ್ ಒಂದು ಬಾಬಾನಗರ್ ಊರು.
ಹಾ ಹೌದಿಪ್ಪ,
ಮರ್ಯಾದೆ ಕಳೆದಿರೂಪ
ಊರ ಹೆಸರು ಕಿಮ್ಮತ್ ಕಳೆದಿರಿಪ್ಪ. ಹ್ಞೂ,
ಇಂಥದ್ದು ಮಾತಾಡಿ ಆಗಳಿನೇ ಹೇಳಿನ.
ಮತ್ತ
ಇಂಡಿ ತಾಲೂಕದೊಳಗ ಮಾತಾಡ್ಲಾಕ ನಿತ್ರ ಇಲ್ಲಿ ಜೋಡು ಗುಂಡಿಗೆ ಬೇಕು ಮಾಸ್ತರ್ ಅವಂಗ ಇಂಡಿ ತಾಲೂಕಿನ್ಯಾಗ.
ಆ ಜೋಡುಗೊಂಡಿಗೆ ಬಗ್ಗೆ ಜೋಡುಗೊಂಡಿ ಇಂಡಿ ತಾಲೂಕದ ಮಾತಾಡಬೇಕಾದ್ರ
ಇಲ್ಲಿಕಂದ್ರ ನನಗೆ ಬರುವುದಿಲ್ಲ ಅಂತೇಳಿ ಸುಮ್ ಕೂತ್ ಬಿಡ್ಬೇಕು
ಅದು ಆ ಕಡೆ ಪತ್ನಿ ತಾಲೂಕದಾಗ ಗಾಡಿ ಅದು ಸಿಂಗಲ್ ಗುಂಡಿಗೆ.
ಇಂಡಿ ತಾಲೂಕದಾಗ ನೈ.
ಹಾ,
ಇನ್ನ ಒಂದು ವಿಷಯ ನನಗೊಂದು ಮಾತೆ ಕೇಳಾರ ಅವ್ರು, ನಾವು ಎಡಕಿನ ಮಗ್ಲು ಯಾಕೆ ಇಳಿದು ಕುಂದ್ಕೊಳ್ಳಿ, ನನಗೂ ಎಡಕಿನ ಮಗ್ಲೆ ನೀ ತಯಾರಾಗ್ಯಾಣ ಇವತ್ತು.
ಏನ್ರಿಪ್ಪ ಇನ್ನೊಂದು ಸಿದ್ಧಾಂತ ಒಟ್ಟ
ಇವ್ರನ್ನ ಇವ್ರನ್ನ ಗಪ್ಪ ಇವ್ರನ್ನ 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 ಇವ್ರ ನೀರು ಹಚ್ಚೋದು ಐತಿ ಇವತ್ತು.
ಅದ
ಇವತ್ತು ಏನೋ ಮಾಡಿ ಬಂದಾರ ಇವ್ರು ಬಾಬಾನಗರದವರು.
ಬಂದಾರಪ್ಪ ನಂಬರ್ ಒಂದು ಊರ್ನವರು.
ಇನ್ನ ಹೇಳ ಎಲ್ಲರೂ ಕೇಳಿರಿ.
ಏನಪ್ಪ
ಮುಮ್ಮೆಟ್ಟಿ ಗುಡ್ಡದೊಳಗ
ಮುಮ್ಮೆಟ್ಟಿ ಗುಡ್ಡದೊಳಗ?
ಮುಮ್ಮೆಟ್ಟಿ ಗುಡ್ಡದೊಳಗ ಮನ್ನೂರೆಲ್ಲವಾಗ ಬಲಕಿನ ಮಗಲ ಸ್ಥಾನದ ಒಪ್ಕೋತೇವು.
ಹೌದು, ಬಲಕಿನ ಮಗಲ.
ಅಮೋಘ ಸಿದ್ದಪ್ಪನ ಎಡಕಿನ ಮಗಲು ಒಬ್ಬಕ್ಕಿ ದೇವಿ ಅದಾಳಂದೆಲ್ಲ ಮಾಸ್ತರ.
ಹ್ಞೂ
ಗಾಡಿ ಕ್ರೋಸರ್ ನಿಂದ ಬಿಡು ಒಂದು,
ಹಾ, ಇಲ್ಲಿಕ್ಕಂದ್ರ ನಂಬುದು ಬಿಡುಮು.
ನಂದು ಬಿಡ್ತೇವು, ಖರ್ಚು ನೀ ಕೊಡು.
ಹಾ,
ನಿನ್ನ ಗಾಡಿ ಬಿಡು, ನಾವು ಖರ್ಚು ಕೊಡು.
ನಮ್ಮ ಖರ್ಚು ಕೊಡ್ತೇವೆ.
ಒಟ್ಟ ಅಮೋಘ ಸಿದ್ದನ ಎಡಕಿನ ಮಗ್ಗಲ್ ದೇವಿ ತೋರಿಸ್ಕೊಡ್ಬೇಕು.
ಹೌದಾ, ಒಟ್ಟು ತೋರಿಸ್ಕೊಡ್ಬೇಕ.
ನಮಗ ಅಡಿಗೆ ಬಾಡಿಗೆ ಕೊಡ್ಬೇಡ, ಬರೀ ಎಣ್ಣೆ ಹಾಕ್ರಿ.
ನೀನು ಯಾರ ಮುಂದರೆ ಹುಳ ಬಿಟ್ಟು ಇಲ್ಲಿ ಏಳೆಂಟು ಸಾರಿ ಹಾಡಿನ ಸಾತಲ್ಗಾಂವದಾಗ ಅಂತ ಹೇಳಿ ನಮ್ಮ ಮುಂದೆ ನಡೆಯಂಗಿಲ್ಲ,
ಹವಾ ಮಾಡ್ಕೊಳಕತ್ರ ನಡೆಯಂಗಿಲ್ಲ.
ನಮ್ಮ ಮುಂದೆ ಬೇಡ,
ಸಾಹೇಬ್ರ ಹೋ ಬಾಬಾ ಸಾಹೇಬ್ ಇವರು ಚೂರಿ ಹಾಕ್ಯಾರು.
ಅಲ್ಲಿ ಯಾರೂ ಇಲ್ಲ.
ಹೌದು,
ಅಮೋಘ ಸಿದ್ದಪ್ಪನ ಅಡಿಕಿನ ಮಗ್ಲ ಯಾವ ದೇವಿನೂ ಇಲ್ಲ.
ಹಾ ಯಾವ ದೇವಿನೂ ಇಲ್ಲ ಅಲ್ಲಿ.
ಅಲ್ಲಂದ್ರೆ ಏಸ್ ಫೋನ್ ತರಿಸ್ಲಿ ನಿನಗೆ ಹೇಳು, ಏನು ಜಿಗಿಜಿನವ್ರು ತರಲಿ, ಏನು ಬೇವ್ರಿಗೆವ್ರು ತರಿಸ್ಲಿ, ಏನು ಮುಮ್ಮೆಟ್ಟು ಗುಡ್ದವ್ರದೇ ತರಿಸ್ಲಿ?
ಯಾರಿಗೆ ತರ್ಸುಮನಪ್ಪ? ಹ್ಮ್
ಇಲ್ಲ, ಅಲ್ಲಿ ಯಾವ ದೇವಿನೂ ಇಲ್ಲ. ಮಣ್ಣೂರು ಎಲ್ಲ ಹೋದಾಳು. ನೀ ಆಕಿಗೆ ಒಂದು ಸ್ಥಾನ ಕೊಟ್ಟಿದ್ದು ನಾವು ಇಲ್ಲ ನಂಗಿಲ್ಲ, ನಾವು ಒಪ್ಕೋತೀವಿ.
ಹೌದು ಹೌದಪ್ಪ, ಹೌದು.
ಇನ್ನು ಕಲ್ಲೂರು ಕಡಿಮಠ,
ಕಲ್ಲೂರು ಕಡಿಮಠ.
ಕಲ್ಲೂರು ಕಡಿಮಠನೇ ಯಾಕಾಯ್ತು
ಹೌದು ಹೌದು, ಕಲ್ಲೂರು ಕಡಿಮಠನೇ ಯಾಕಾಯ್ತು?
ಇಂಥದ್ದು ಕೇಳ್ರಿ, ಹೇಳ್ತೀನಿ. ಇಲ್ಲ ನಾ ನನಗೆ ಎಷ್ಟು ನಿಲ್ಲುತ್ತದ, ಭಗವಂತ ಎಷ್ಟು ಬುದ್ಧಿ ಕೊಟ್ಟಾನ, ಸಾತಲ್ಗಾವ್ ಹಿರಿಯರ ಕೃಪಾಶೀರ್ವಾದ
ಎಂತದ್ ಕೇಳ್ರಿಪ್ಪ, ಎಂತದ ನಮ್ಮ ತಲೆ ಮೇಲೆ ಇತ್ತಂದ್ರ.
ಈ ತಲೆ ಮ್ಯಾಗ ಎಷ್ಟೈತಲ್ಲ, ನನ್ನಲ್ಲಿ ಎಷ್ಟು ಬುದ್ಧಿ ಅದ ಅಟ್ಟೆ ಹೇಳ್ತೀನಿ.
ಹೌದು ಹೌದಿಪ್ಪ.
ಕಲ್ಲೂರು ಕಡಿಮಠನೇ ಯಾಕಾಯ್ತು?
ಯಾಕಾಯ್ತ್ರಿಪ್ಪ?
ಮೂರೂರು ಮುಮ್ಮೆಟ್ಟಿ ಗುಡ್ಡದ ಮೇಲೆ ನೂರ ಒಂದು ಧರ್ಮರಿಗೆ ಅಮೋಘ ಸಿದ್ದಪ್ಪ ಭಿನ್ನ ಹೇಳಿದ್ದ ಊಟಕ್ಕ.
ಆಹಾ, ಧರ್ಮರಿಗೆ ಆಹಾ ಊಟಕ್ಕೆ ಹೇಳಿದ್ದ.
ಹೌದಾ?
ಹೌದಾ?
ಊಟಕ್ಕೆ ಹೇಳಿದ್ರು ನೂರ ಒಂದು ಮಂದಿ ಧರ್ಮರು ಎಲ್ಲಾರು ಬಂದು ಕೂತ್ರು. ಅದರ ಒಳಗ ಇವ ಬಟ್ಟಲು ಒಡೆಯನೋ ಬಂದು ಕೂತ.
ಆಹಾ ಹೌದು ಹೌದು, ಬಟ್ಲೋಡಿ ಅವನ ಬಂದು ಕೂತ.
ಯಾರು? ಕಲ್ಲೂರ ಒಡೆಯ ಬಂದು ಕೂತ.
ಆಹಾ
ಇವನ ಆಕಾರಿ ಹಂತಾದಿತ್ತಪ್ಪ ಅಂದ್ರೆ ಒಂದು ತರ ಹುಚ್ಚರ್ ತರ ಇದ್ದ.
ಹೌದು ಹೌದು, ಜೊಲ್ಲ ಸುಂಬಳ ಸೇರ್ತಿತ್ತು.
ಬಾಯನ್ ಜೊಲ್ ಸೋರ್ತಿತ್ತು, ಸುಂಬಳ ಸೋರ್ತಿತ್ತು, ಮೈ ಮ್ಯಾಗ ಹರಕ ಬಟ್ಟಿ, ಇಂಥ ಹೊಲಸ ರೂಪವನ್ನಿತ್ತವನ ಮಲ್ಲಿ ಅಂತ ಹುಚ್ಚ ಒಂದು ಸಾವಿರದ ಒಂದು ಮಂದಿ ಧರ್ಮರೊಳಗ ಅವನು ಕೂಡ ಊಟಕ್ಕೂ ಕೂತ.
ಹೌದು, ಹೊಲಸ. ಆಹಾ ಊಟ ಕೂತಿದ್ದ. ಹೌದಾ?
ಇವನ ಆಕಾರ ವಿಕಾರ ನೋಡಿ ನಾ ಹೇಳಿದ ನನ್ನ ನಿರ್ಮಾಳಿಸಿದ್ದ.
ಆಹಾ
ಇಬ್ರು ತಮ್ಮೆಲ್ಲರಿಗೂ ಗೊತ್ತದ.
ಆಹಾ ಹೌದಪ್ಪ.
ಊಟಕ್ಕೆ ಕೂತಂತ ಸಮಯದೊಳಗೆ ಇದು ಕೆಟ್ಟ ಹುಚ್ಚವ, ಇದು ಕೆಟ್ಟ ಬುದ್ಧಿಗೇಡ್ಯವ, ಇದಕ್ಕೆ ಜ್ವಲ ಸೋರ್ತದ, ಸುಂಬಳ ಸೋರ್ತದ ಅಂತೇಳಿ ಸಿಟ್ಟು ಏರಿ ಇಬ್ಬರು ಕೂಡಿ ಮುಂದಿಟ್ಟಂತ ಅನ್ನದ ತಾಟ ಕಸ್ಕೊಂಡ್ ಕಿಸಿಂದ ಎಬ್ಬಿಸಿ ಕಳಿಸ್ತಾರೆ ಇವನು.
ಆಹಾ ಹೌದಾ? ಏನ್ ಮಾಡ್ತಾರಪ್ಪ? ಹೌದು ಹೌದು, ಉಣ್ಣುವಂತಾಗಲು ಕಸವನ್ನು ಎಬ್ಬಿಸಿ ಕಳಿಸ್ತಾರ.
ಯಾರಿಗೆ?
ಆಹಾ, ಗೊತ್ತಾಸುದ್ದಾಗ.
ಬಟ್ಟಲು ಒಡೆಯ.
ಹೌದು ಹೌದು, ಬಟ್
ಅವಾಗ ಬಟ್ಟಲು ಒಡೆಯ ಅಳಕೋತ ಹೋಗಿ ಅಮೋಘ ಸಿದ್ದಪ್ಪನ ಪಾಲ ಹಿಡಿತಾನೆಯಪ್ಪ.
ಹಾ
ನೂರ ಒಂದು ಮಂದಿ ಧರ್ಮರಿಗೆ ಊಟಕ್ಕೆ ಬಾತ್ ಹೇಳಿ ಅವರೊಳಗೆ ನಾನು ಶಾಮಿಲಿದ್ದೀನೋ ಭಗವಂತ, ನಿನ್ನ ಮಾತಿಗೆ ಬೆಲೆ ಕೊಟ್ಟು ನಾ ಬಂದು ಊಟಕ್ಕೆ ಕೂತ್ರ ಕೈ ಒಳಗಿನ ಅನ್ನದ ತಾಟ ಕಸ್ಕೊಂಡು ಕಳಿಸ್ಯಾರು ಭಗವಂತ ಅಂತ ಹೇಳಿ ಅಮೋಘ ಸಿದ್ದಪ್ಪನ ಪಾದದ ಮ್ಯಾಗ ಬಿದ್ದು ಒಳ್ಳಾಡಕತ್ತ ಕಲ್ಲೂರು ಒಡೆಯ.
ಹೌದು, ಹಾ ಹೌದಾ?
ಅವಾಗ ತ್ರಿಕಾಲ ಜ್ಞಾನಿ ಅಮೋಘ ಸಿದ್ದಪ್ಪ ಹೇಳ್ತಾನ, ಚಿಂತೆ ಮಾಡಬೇಡ ಕೂಸ, ಇವತ್ತು ನಿನಗೆ ಇದನ್ನ ಅವಮಾನ ಮಾಡ್ಯಾರಪ್ಪ ಅಂದ್ರ ಇನ್ನು ಮ್ಯಾಗ ಎಲ್ಲಾರು ನಿನ್ನ ಮೇಲೆ ಬಂದು ಹೋಗ್ಬೇಕಂತ ತಿಳ್ಕೊಂಡು ಬಾಯಿ ತೆರಿ ನಾಲಿಗೆ ಹೊರಗೆ ತೆಗಿಯತ್ತಂದಾಗ ಬಟ್ಟು ಲೋಡೆ ತನ್ನ ಬಾಯಿ ತೆಗೆದು ನಾಲಿಗೆ ಹೊರಗೆ ಚಾಚದಾಗ ಅದೇ ಭಂಡಾರು ಹೋಗಿ ಬೆತ್ತಲೆ ಬರೆದು ಬಿಟ್ಟ.
ಏನ್ ಹೇಳ್ತಾನಿಪ್ಪ? ಹಾ ಹಾ ಕೂಸ, ಹಾ ಹಾ ಹೌದಾ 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 ಏನಂತ್ರಿಪ್ಪ?
ಓ ಮತ್ತೆ ಬರದ ಬರೆದು ಹೇಳ್ತಾನ, ಮೂರು ನುಡಿ ಮೂರು ನುಡಿ ನಿನ್ನ ಬಾಯಿಲ ಬೇಕಾದ ಹೇಳ ಸತ್ಯ ಮಾಡಿ ತೋರಿಸ್ತೀನಿ, ಉಳಿಕಿದ ಮೋಕ್ಷದ ಮಠಮಾನ್ಯದೊಳಗೆ ನುಡಿ ಮಾಡೋ ಹಕ್ಕು ಯಾರ್ಯಾರಿಗೂ ಇಲ್ಲ, ನಿನಗೆ ಒಬ್ಬಂಗೆ ಅದ.
ಏನ್ ಹೇಳ್ತಾನಿಪ್ಪ? ಹೌದು ಹಾ ಹೌದಾ
ಕೆಳನಾಡಕ್ಕೆ ಹೋಗಿ ನೀ ಜಾಗ ಮಾಡು, ಕಲ್ಲೂರ್ಗೆ ಹೋಗಿ ನಿಂದೇ ಕಡಿ ಮಠ ಆಗಲತ್ತೇಳಿ ಮಾತು ಅಮೋಘ ಸಿದ್ದಪ್ಪ ಕಲ್ಲೂರು ಒಡೆಯ ಕೊಟ್ಟಂತ ಪ್ರಕಾರ ಕಲ್ಲೂರು ಮಠಕ್ಕೆ ಬಂದು ಸ್ಥಾಪನೆ ಮಾಡ್ಯಾನ.
ಹಾ
ನನ್ನ ಮಠ ಮಾನ್ಯದೊಳಗೆ ಕಲ್ಲೂರು ಕಡಿ ಮಠ ಅಂತೇಳಿ ಮಾತು ಕೊಟ್ಟ.
ಹೌದು ಹೌದು.
ಬರಬರಿ ರೀ. ಹಾ, ಇದು ನೀವು ಕೇಳಿದಂಥದ್ದು.
ಇಟ್ಟೆ
ನನಗೆಷ್ಟು ಬುದ್ಧಿ ಕೊಟ್ಟನ ಭಗವಂತ ಅಟ್ಟೆ.
ಅಟ್ಟು ಹೇಳಪ್ಪ.
ಮತ್ತೆ ಇದು ಅಲ್ಲ ಅಂದಿ ಅಂದ್ರೆ ಹೊಡಿ ನಿನ್ನ ಮನಸ್ಸಿಗೆ ಬಂದಿದ್ದು. ಹಾ ಹಾ ಕಲ್ಲೂರು ಮಠದ ತಳಗ. ಆ ಇನ್ನ ನಿಮ್ಮ ಕಡೆ ಬಂದು ಹೇಳುದು ಇನ್ನ ನಾ ಹಂಗಂದಿಲ್ಲ, ಇಲ್ಲಿ ಬರ್ರಿ, ಇಲ್ಲಿ ಎಲ್ಲಿ ನೀವು ಬರ್ರಿ. ಅವನಿಗೆ ಹಂಗಂದಿಲ್ಲ ನಾನು.
ನೀವು ಸರಿಯಾಗಿ ಮಾತಾಡ್ರಿ.
ಗುರುವಿಗೆ ಶಿಷ್ಯರೇನಕ್ಕರ್ ಶಿ ಒಬ್ಬ ಗುರುವಿಗೆ.
ಬಾಯಿ ಮುಚ್ಚ ಹೇಳ್ತೀನಿ,
ಹಾ
ಮಾತಾಡ್ರಿ ನೀವು ನೀವು ಸರಿಯಾಗಿ ಮಾತಾಡಲ್ಲ, ನೀ ಬಾಯಿ ಮಾತಾಡ್ರ ಹೆಂಗ್ರಿ?
ಸುಳ್ಳು ಹೇಳ್ಬೇಡ.
ಹಾ ಏನಂದೆವು?
ಏನಂದಿದಿ? ಒಬ್ಬ ಬಾಲಕ ಬಂದ್ರ ಒಂದು ಗುರುವಿಗೆ ಶಿಷ್ಯರಾಗಬೇಕು, ಒಂದು ಒಂದು ಹ್ಯಾಂಡ್ ಹ್ಯಾಂಡ್ ತಂದಿಲ್ಲ ನಾವು ತಿನ್ನಕ್ಕೆ ಹೇಳ್ದಿ, ಹ್ಯಾಂಡ್ ತಂದಿಲ್ಲ ಹೇಳ್ದಿ.
ಗುರುವಿಗೆ ಹೆಂಡ್ತಿ ಆಗ್ಬೇಕು. ಬ ನಾ ಹೇಳಿದ್ರೆ ಪಕ್ಕ ನೀವು, ನಾ ಹೇಳ್ತೀನಿ ಕೇಳ್ರಿ, ನಾ ಹೇಳಿದ್ರೆ ಕೇಳ್ರಿ, ನಾ ಹೇಳಿದ್ರೆ ಕೇಳ್ರಿ, ನೀವೊಂದು ಜರ ಶಾಂತರಾದ್ರೆ ನಾ ಹೇಳ್ತೀನಿ.
ಅಮಾವಾಸ್ಯದ ಮಟ್ಟ ಮನೆ ಒಳಗ ಬಾಲಕ ಎಲ್ಲ ಮಾತು ಹೇಳಣ, ಎಲ್ಲ ಮೇಲೆ ಏನಾತಳಕಿ ಎಲ್ಲಮ್ಮ ಎದಕ್ಕೆ ಬಂದ್ರು, ಎದಕ್ಕೆ ಬಾಳಕ್ ಯಾವ ಯಾರ ಎಲ್ಲಮ್ಮಳ ಅಮಾವಾಸ್ಯದ ಏನಾತಳ ಬೇಕಲ್ಲ ಮತ್ತೆ ಅವ ಕೇಳಲ್ಲ.
ಯಾರು? ಹ್ಞೂ ತಂಗಿ ಅಕ್ಕಾಳ್ರಿ, ತಂಗಿ ಅಕ್ಕಾಳ
ಆ ತಂಗಿದ್ರ ಮತ್ತೆ ಏನಂದಿದಿ? ಒಂದು ಶಿಷ್ಯ ಇರ್ಬೇಕು, ಒಂದು ಹೆಣತಿ ಇರ್ಬೇಕು ಹೇಳಿ ತನ್ನ ಅಣ್ಣಕಾತನ
ಎಡಕ್ರಿ. ಅಮೋಘ ಸಿದ್ದನ ಬಲಕದಳು ಯಪ್ಪ
ಹೇಳೋದು ಮೊದಲ ಕೇಳೋದು ಕೇಳ್ಕೊ.
ಹೇಳ್ರಿ.
ಕಲ್ಲೂರ ಕಡಿ ಮಠ ತೆಳ ಮಠ ಆಗಿಲ್ಲ ಕೇಳೋಣ, ಸುಮ್ಮ ಏನು ಗೊಳಕೊಚ್ಚೋತ್ ಹೋಗ್ಬೇಡ.
ಅದನ್ನ ಕೇಳಲ್ಲ, ಹೇಳ್ತೀನಿ. ಯಾಕೆ ಸುಮ್ಮನೆ ಸಿಟ್ಟಿಗೇರಿ?
ಏನಿಲ್ಲ ಹೇಳೋದು ಬರ್ತಲ್ಲ ಕೇ ತಿಳ್ಕೊ.
ಹಾ
ಕಲ್ಲೂರು ಕಡಿ ಮಠ ತೆಳ ಮಠ ಆಗಿಲ್ಲ ಕೇಳೋಣ ನಿನಗ.
ಮತ್ತೆ ಅದನ್ನ
ಅಮೋಘದ ಬಟ್ಲು ಬರ್ದಿದ್ದು ಕೇಳಿದ ನಿನಗ.
ಅದನ್ನ ಹೇಳ್ತೀನಿ, ಕೇಳಲ್ಲ.
ಎಲ್ಲ ಹೇಳಕತ್ತಾರ, ನೀ ಕೇಳಪ್ಪ.
ಏ ಅಣ್ಣ, ನೀನೇ ಶಾಣೆ ಇದ್ರೆ ನೀನೇ ಮಾತಾಡಬಾರ್ಲ.
ನೀ ಶಾಣೆ ಅಲ್ಲ, ಮೊದಲು ಕೇಳ್ಕೊ.
ಮೊದಲು ಏನು ಕೇಳ್ಕೋತಪ್ಪ?
ಬರೋ ಗೋಳ್ ಕುಚ್ಚೋತ್ ಹೋದ್ರೈತೇನು?
ಹಾ, ಅವ ಸೀದಾ ಮಾಡ್ಲಕತ್ತಾನ, ಅವ ಸೀದಾ ಹೇಳಕತ್ತಾನು
ಮಾತಾಡಪ್ಪ ನೀ ಹೆಂಗ್ಯಾಕ?
ಸೀದಾ ಹೇಳಕತ್ತಿದ
ಅಂದ್ರೆ ಏನ್ ನಿನ್ನ ಅರ್ಥ? ಮಾತಿನ ಅರ್ಥ ಮತ್ತೆ?
ನಿನಗ. ಅಮೋಕ್ಷ ಅಮೋಘಸಿದ್ಧ ಊಟ ಕೊಟ್ಟಿದ್ದು ಅದು ಕೇಳಿಲ್ಲ ನಿನಗ.
ಹಾ
ಕಲ್ಲೂರು ಕಡಿ ಮಠ ಅಂದಿರಿ,
ಮತ್ತೆ ಅದನ್ನ ಕೇಳಲ್ಲ ನೀ. ಅದು ಬಂದು ನೀನು ಶಾಣೆಯನು ಅದು ನಾನು ಹ್ಯಾಂಗ ಏನೋ ಸಾತ್ಲಗ ಅವ್ನು ಮರ್ಯಾದೆ ಕಳ್ದಿ.
ನೀ ಶಾಣೆ ಗೋಳ್ ಕೊಟ್ಟು ಹೋಗ್ಬೇಕ. ನೀ ಮರ್ಯಾದೆ ಕಳ್ದಿ ಬಂದು ಸಾಧನ
ಅದನ್ನ ಕೇಳಲ್ಲ. ಕಳ್ಳೂರ್ಕಿಂತ ತಳಗೆ ಮಟ್ಟ ಇಲ್ಲ ಅಂತ ಕೇಳಲ್ಲ, ಹೇಳ್ತೀನಿ.
ಮೊದಲೇ ಸಮಾಧಾನ ಹೇಳು.
ಅದನ್ನ ಕೇಳಲ್ಲ, ಹೇಳ್ತೀನಿ.
ನೀನು ಆಗ ಹೇಳುದು
ಅಭಿಮಾನ ಬಿದ್ದ ಕೇಸಿಂದ ಯಾಕಂದ್ರೆ ಮಾತಾಡಕ್ ಹೋಗ್ಬೇಡಿ. ಇಷ್ಟೆಲ್ಲ ಸುಮ್ ಕೂತಾರ ನಿಂದೆ ಐತಾನ? ನೀನೇ ಹೇಳ್ಬಾ, ತಗೋಬಾ ಮೈಕ್ ತಗೋಬಾ.
ಅಣ್ಣ ಮೈಕ್ ಕೊಡ್ರಿ.
ಅಡಿಕೆ ಬಂದ್ ಮಾಡು,
ಚೆನ್ನಾಗಿ ಅಣ್ಣ ಬಳವ
ಅಡಿಕೆ ಬಂದ್ ಮಾಡು ತಿಳಿಲ್ಲ. ಅವರೇ ಒಟ್ಟು ಮನ್ಸ್ಕೊಬ್ರು ಮಂದಿ ಕೇಳಿದ್ರ ಎದಕ್ ಕುಡ್ಸಾರ ಅವ್ರಿಗೆ?
ಒಂದ್ ಲೆಕ್ಕದ ಎಲ್ಲಿ ನಿನ್ನ ಊರಿಗೆ ಬಂದೆ ಅಂತ ಹೇಳಿ ನೀನ್ ಬಾಯಿಗೆ ಬಂದಂಗ ಮಾತಾಡಿದ್ರಲ್ಲದು. ಏನ್ ಅರೆ ತುರೆ ಮಾತಾಡ್ತಿ? ಏನ್ ನಿನ್ನ ಊರಿಗೆ ಬಂದು ಸುಮ್ಮ ಹಾಡಿದ್ರೆ ಸುಮ್ ಸುಮ್ಕೆ ಹಾಡುದೇನ?
ಮೊದಲ ರೀ ಹಚ್ಚಿ ಮಾತಾಡಕ್ಕಿಲ್ಲ ನೀವು ಅವಾಗ.
ಸುಮ್ಮ ಹಾಡಂದ್ರೆ ಏನದು? ಒಂದು ನಾ ನಾ ನಾಯಿ ಹೇಳೋದತಿ ಮಾಡಾಕತ್ತಿಯಲ್ಲ, ಮಾಡ್ಕೋ.
ಸುಮ್ ಹಾಡು, ಸುಮ್ಮ ಏನ್ ಹಾಡ್ತಾರ?
ಏನ್ ಹೇಳ್ಬೇಕು ಹಾಡವ್ರು?
ಬಿಡು.
ಏ ಕಿಮ್ಮತ್ ಐತಿಲ್ಲ ಏನ?
ನೀವು ಹಾಡ ಮುಂದೆ ಗೌಳಿ ಮಾಡ್ತಿಲ್ಲ, ಅವ ಅವ ಹಾಡ ಮುಂದೆ ಗೌಳಿ ಮಾಡ್ತಿಲ್ಲ. ನೀವು ಇನ್ನೂರು ಕೇಳೋದು ಕೇಳತ್ತೆ ಹೇಳೋದು ಕೇಳ್ಕೊ, ಹಾಡು.
ಏ ಅಣ್ಣ, ಯಾರು ಗವಾಯಿ ಮಾಡ್ಲಿ? ಯಾರ ನಿಮ್ಮ ಊರಿಗೆ ನಿಮ್ಮ ಸಂಬಂಧ, ನಮ್ಮ ನಮ್ಗೆ ಸಂಬಂಧ ಅಲ್ಲದ.
ಮತ್ತೆ ಸುಮ್ ಸುಮ್ಕೆ ಓಡಾಡ್ತಾನಲ್ರಿ.
ನಿಮ್ಮೂರ ಒಂದು ಹಾಡತ್ತೇವಲ್ಲ, ಮತ್ತೆ ನೀವೇ ಕಟ್ಸಿಟ್ಟು ಬರತ್ತೀರಿ ನಮ್ಗೆ. ಮಾತಾಡೋದು ಬಿಡೋನು, ಹಾಡೋನು ಹಾಡ್ತೇವು. ನಮಗೆ ಬಡಿತೀರ ನೀವ ಮಾ ಅಟ್ಯಾಸಿಟಿ ಬರತ್ತಿ
ಹೇಳಿದ ಮೊದಲು ಕಲ್ಲೂರು ಕಡಿ.
ಅಣ್ಣ ರೀ. ಸರ್ ಸರ್ ಮೈತಾಡ್ತೀರಿ ಅಂತ
ಏ ನೀ ಅದನ್ನ ಕೇಳಲ್ಲ, ಹೇಳ್ತೀನಿ, ನೀ ಯಾಕೆ ಹೇಳಕತ್ತಿ ಅದನ್ನ?
ಏನಪ್ಪ ಮೈ ಮ್ಯಾಗ ಸಿಟ್ರೆ ಬರತ್ತಿ ಮತ್ತೆ ಯಾಕ
ಏ ಬಂದ್ ಮಾಡಿ ಹರಿಚಲ್ ಮಾಡು, ಇಲ್ಲಿಗೆ ನಡ್ ಕಿತ್ಕೊಂಡು. ಇಲ್ಲ ಅಲ್ಲ ಕಾಕ, ಒಂದ್ ಅದನ್ನಾರು ಕೇಳಬೇಕಿಲ್ಲ. ಹಿಂಗ್ ಕೇಳೋಣಪ್ಪ, ಕಲ್ಲೂರು ಯಾವ ಮಠ ಇಲ್ಲ ಅನ್ನೋ ನೀವು ಕೊಡ್ಲಾಕ್ ತಯಾರದಿರಿ ಇಲ್ಲ?
ಅಲ್ರಿ? ಹಾಡೋರ್ಗೆ ನಮಗ ಐತಿ, ನೀವ್ ಯಾಕ ಅವ್ರು ಹಾಡತ್ತಾರ ನಮ್ಗ ಅವ್ರಿಗೆ ಐತ್ಲಕ್ರಿ?
ಏನ್ ನಿನ್ ಊರಿಗೆ ಬಂದೆ ಅಂದ್ರೆ ನೀನ್ ಮನ್ಸಿಗೆ ಬಂದಿದ್ ಮಾಡ್ತೇನ?
ಏ ತಿಳಿಲಾರ್ದಕ್ಕಂತಾರ್ರಿ, ತಿಳಿಲಾರ್ದಕ್ಕಂತಾರ. ಅವ್ರ ತಪ್ಪಾರ ನಮ್ಗೆ ಹಿಡಿತಾರಲ್ಲ ಅವ್ರ. ನಮ್ ಕಡೆ ತಪ್ಪಾಕ್ರಿ, ಅವ್ರಿಗೆ ತಪ್ಪಾರ ನಾವ್ ಹಿಡಿತೇವು, ನಮ್ ತಪ್ಪ ಅವ್ರು ಹಿಡಿತಾರು.
ಹಂಗಲ್ರಿ, ನೀವೇ ಹೇಳಲ್ಲ ಮೈಕಿನ ಮುಂದೆ ಅವ ಹೆಂಗ್ ಮಾತಾಡ್ತಾನ ನೋಡಲ್ಲ.
ಮತ್ ನೀವು ಸಿಟ್ಟಿಗೆ ಬಂದ ಯಾಕ್ರಿ?
ಅಭಿಮಾನಕ್ಕೆ ಬಿದ್ದ ನಮಗೂ ಅಭಿಮಾನ ಆಗ್ಬೇಡಿ, ನಿಮಗೂ ಅವ್ರಿಗೆ ಆಗ್ಬೇಡಿ.
ಯೂಟ್ಯೂಬ್ ಇರ್ಲಿ, ಯಾರ ಮಗ ಇರ್ಲ, ಯೂಟ್ಯೂಬ್ ಇರ್ಲಾಕ ಯೂಟ್ಯೂಬ್ ಇರ್ಲ, ಯೂಟ್ಯೂಬ್ ಯಾಕೆ ಮಾಡೋದು?
ನೀವು ನ್ಯಾಯ ಮಾಡಲ್ಲ, ತೂಕ ಮಾಡಲ್ಲ.
ಏನ್ ನಿಮ್ಮ ಜೋಡಿ ಜಗಳಕ್ಕೆ ಬಂದೇವು ನಾವಿಲ್ಲ? ನೀವ್ ಯಾಕೆ ನಿಮಗೆ ಸಿಟಿ ಬರತ್ತೀರ? ಏನ್ ನಿಮ್ಮ ಊರಾಗ ಅಡಿಗೆ ಮಾಡ್ಬೋದು?
ಏ.